ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. dharmasthala ದಲ್ಲಿ YouTubers ಮತ್ತು ಸ್ಥಳೀಯರ ಕಿತ್ತಾಟ, ಹೈಡ್ರಾಮದ ಮಧ್ಯೆ ಇಂದು ಶವಕ್ಕಾಗಿ ಶೋಧ ಕಾರ್ಯಾಚರಣೆ. ಹದಿಮೂರನೇ ಪಾಯಿಂಟ್ನಲ್ಲಿ ಸಿಗುತ್ತಾ asthipanjara? ಶವ ಶೋಧ ಕಾರ್ಯಕ್ಕೆ ಜಿಪಿಆರ್ ತಂತ್ರಜ್ಞಾನ ಬಳಕೆ, ತಜ್ಞರ ಸಲಹೆ ಪಡೆಯುತ್ತಿರುವ ಎಸ್ಐಟಿ ಅಧಿಕಾರಿಗಳು. ಮತ್ತೊಬ್ಬ ದೂರುದಾರನಿಗೂ ಎಸ್ಐಟಿಯಿಂದ ಬುಲಾವ್. ನಮ್ಮ ಕ್ಲಿನಿಕ್ಗಾಗಿ ಟಿವಿ ಖರೀದಿಗೆ ಬಿಬಿಎಂಪಿ ಪ್ಲಾನ್. ಸಿಬ್ಬಂದಿಗಳಿಗೆ ಸಂಬಳದ ಕೊರತೆ ಇದ್ರೂ ದುಂದುವೆಚ್ಚ. ಪಾಲಿಕೆ ನಡೆಗೆ ಸಾರ್ವಜನಿಕರು ಭಾರೀ ಆಕ್ರೋಶ. ಬಾಗಲಕೋಟೆ ವಿದ್ಯಾರ್ಥಿನಿಗೆ ರಿಷಬ್ ಪಂತ್ ನೆರವು. ಪದವಿ ಶಿಕ್ಷಣಕ್ಕೆ ಆರ್ಥಿಕ ಸಹಾಯ ಮಾಡಿದ ಕ್ರಿಕೆಟರ್. ಪಂತ್ ಕಾರ್ಯಕ್ಕೆ ಸಾರ್ವಜನಿಕರಿಂದ ಅಪಾರ ಮೆಚ್ಚುಗೆ. ಅಮೆರಿಕ ಸುಂಕ ಸಮರಕ್ಕೆ ಮೋದಿ ತಿರುಗೇಟು. ನಾವು ಎಲ್ಲ ಎದುರಿಸಲು ಸಿದ್ಧ ಎಂದ ಪ್ರಧಾನಿ. ಯಾವುದೇ ತ್ಯಾಗಕ್ಕೂ ರೆಡಿ ಅಂತ ಗುಡುಗು.